ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ನಾವು ಈ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು ಬಿಹಾರ್ ಚುನಾವಣೆ ಸೋತಿದ್ದೇವೆ ಅಂತ ಏನಲ್ಲ. ರಾಹುಲ್ ಗಾಂಧಿ ಅವರು ಬಹಳ ತಿಂಗಳ ಮುಂದೆ ಬೆಂಗಳೂರಿನಲ್ಲಿ ಯಾವ ರೀತಿ ವೋಟ್ ಚೋರಿಯಾಗಿ ಪಾರ್ಲಿಮೆಂಟ್ ಚುನಾವಣೆ ಬಿಜೆಪಿ ಗೆದ್ದಿದಂತ ಇಡೀ ದೇಶಕ್ಕೆ ತೋರಿಸ್ಕೊಡೋದ್ರ ಜೊತೆಗೆ ಬಿಹಾರ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಇವೆಲ್ಲ ರಾಜ್ಯಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವೋಟರ್ ಲಿಸ್ಟ್ ನಲ್ಲಿ ಬದಲಾವಣೆ ತಂದಿದ್ದಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿ ಮಾಡೋದ್ರ ಮುಖಾಂತರ ಇಡೀ ದೇಶದ ಜನರ ಗಮನವನ್ನು ಸೆಳೆದಿದ್ದಾರೆ. ಆದರೆ ಕೆಲವು ವಿಚಾರಗಳನ್ನ ನಾನು ಈ ವೇದಿಕೆ ಮುಖಾಂತರ ನನ್ನ ವಿಚಾರಗಳನ್ನ ಮಂಡನೆ ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಏನು ಇವರು ಎಲೆಕ್ಷನ್ ಕಮಿಷನರ್ ಈಗ ಜ್ಞಾನ್ ಯಾರು ಜ್ಞಾನೇಶ್ ಅಲ್ಲ, ಜ್ಞಾನೇಶ್ ಕುಮಾರ್ ಅವರು ಬಂದಿದ್ದಾರೆ. ಇವರು ಬಂದು ಸುಮಾರು ಐದಾರು ತಿಂಗಳಾಯ್ತು. ಪ್ರಪ್ರಥಮದಲ್ಲಿ ನಾನು ಎಲೆಕ್ಷನ್ ಕಮಿಷನರ್ ಆಗಿರ್ತಕ್ಕಂಥ ಜ್ಞಾನೇಶ್ ಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಬಿಹಾರ್ ಚುನಾವಣೆಯಲ್ಲಿ, ಮಹಾರಾಷ್ಟ್ರ ಚುನಾವಣೆಗಳಲ್ಲಿ, ಹರಿಯಾಣ ಚುನಾವಣೆಗಳಲ್ಲಿ ಎಲೆಕ್ಷನ್ ಕಮಿಷನರ್ ಪಾತ್ರ ಬಹಳ ದೊಡ್ಡದಿದೆ. ನಾವು ರಾಹುಲ್ ಗಾಂಧಿ ಅವರು ಎಷ್ಟೇ ದೇಶದ ಜನತೆಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಇರ್ತಕ್ಕಂಥ ಎಂಟೈರ್ ಸಿಸ್ಟಮ್ ಏನಿದೆ, ಗೌರ್ಮೆಂಟ್ ಮೆಷಿನರಿ ಸಿಸ್ಟಮ್ ಏನಿದೆ, ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥದ್ದು ಸುಳ್ಳಿದೆ, ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದು ಸುಳ್ಳಿದೆ ಅಂತ ಹೇಳಿ ಜನರನ್ನ ಮನವರಿಕೆ ಮಾಡಲಿಕ್ಕೆ ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷ, ಕೇಂದ್ರ ಸರ್ಕಾರ, ಎಲೆಕ್ಷನ್ ಕಮಿಷನ್ ಇವೆಲ್ಲ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿದೆ. ನಾನು ಕೆಲವನ್ನ ಬೆಳಕು ಚೆಲ್ಲಲಿಕ್ಕೆ ಬಯಸ್ತೇನೆ. ಉದಾಹರಣೆಗೆ ಹರಿಯಾಣ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಓಟು ಜಾಸ್ತಿ ಆಗತ್ತೆ. ಪಾರ್ಲಿಮೆಂಟ್ ಚುನಾವಣೆ ಆಗಿ ಅಸೆಂಬ್ಲಿ ಚುನಾವಣೆಗೆ ಕೇವಲ ಐದೇ ತಿಂಗಳ ವ್ಯತ್ಯಾಸ ಇದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಓಟು ಜಾಸ್ತಿ ಆಗತ್ತೆ. ಸುಮಾರು ಹನ್ನೆರಡು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ನಲವತ್ತೈದು ಲಕ್ಷ ಓಟು ಕೇವಲ ಆರು ತಿಂಗಳಲ್ಲಿ ಜಾಸ್ತಿ ಮಾಡ್ತಾರೆ. ಆದ್ರೆ ವಿಚಿತ್ರವಾಗಿ ಬಿಹಾರ್ ಚುನಾವಣೆ ಬೇರೆ ರೀತಿಯಾಗಿ ಮಾಡಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆಗಿ ಸುಮಾರು ಒಂದೂವರೆ ವರ್ಷ ಆಯಿತು. ಬಿಹಾರ್ನಲ್ಲಿ ಸುಮಾರು ಅರವತ್ತೈದು ಲಕ್ಷ ಓಟನ್ನು ಕಮ್ಮಿ ಮಾಡ್ತಾರೆ, ತಿರ್ಗಾ ಮತ್ತೆ ಇಪ್ಪತ್ತು ಲಕ್ಷ ಓಟನ್ನು ಜಾಸ್ತಿ ಮಾಡ್ತಾರೆ. ಒಟ್ಟಾರೆ ನೀವು ನೋಡ್ತಾ ಇದ್ರೆ ಸುಮಾರು ಎಂಬತ್ತು ಲಕ್ಷ ಅಷ್ಟು ಓಟ್ಗಳನ್ನ ವೋಟರ್ ಲಿಸ್ಟ್ ನಲ್ಲಿ ಬದಲಾವಣೆ ತಂದು ಬಿಹಾರ್ ಮತದಾರರು ಮತ ಮತವನ್ನು ಚಲಾಯಿಸಿದ್ದಾರೆ. ಆಯ್ತು, ಬಿಹಾರದಲ್ಲಿ ಚುನಾವಣೆ ಆಯ್ತು, ಗೆದ್ದಿದ್ದಾರೆ. ಆದ್ರೆ ಪತ್ರಿಕಾ ಮಾಧ್ಯಮದವರು ದಯವಿಟ್ಟು ತಾವು ಯೋಚನೆ ಮಾಡ್ಬೇಕು. ನೂರ ಒಂದು ಸೀಟ್ನಲ್ಲಿ ಬಿಜೆಪಿ ಕಂಟೆಸ್ಟ್ ಮಾಡುತ್ತೆ, ತೊಂಬತ್ತೊಂದು ಪರ್ಸೆಂಟ್ ಸ್ಟ್ರೈಕ್ ರೇಟ್ ಇದೆ. ಜೆಡಿಯು ಸುಮಾರು ನೂರ ಒಂದು ಸೀಟ್ನಲ್ಲಿ ಕಂಟೆಸ್ಟ್ ಮಾಡುತ್ತೆ, ಸುಮಾರು ಎಂಬತ್ತೊಂಬತ್ತು ಪರ್ಸೆಂಟ್ ಸ್ಟ್ರೈಕ್ ರೇಟ್ ಇದೆ. ಇದು ಭಾರತ ದೇಶದ ಇತಿಹಾಸದಲ್ಲಿ ಇಪ್ಪತ್ತೈದು ವರ್ಷ ಮೂವತ್ತೈದು ವರ್ಷ ಯಾವುದೇ ಒಂದು ಸರ್ಕಾರ ನಡೆದ್ರೆ ಇಷ್ಟು ದೊಡ್ಡ ರೀತಿಯಾದಂತ ಮ್ಯಾಂಡೇಟ್ ಬರ್ಲಿಕ್ಕೆ ಕಾರಣ ಏನು? ಆಯ್ತು, ಒಪ್ಕೊಳ್ಳೋಣ. ಮೊದಲನೇ ಬಾರಿಗೆ ಮೋದಿ ಸಾಹೇಬರು ಬಿಹಾರ್ನಲ್ಲಿ ಹೋದ್ರು, ನಿತೀಶ್ ಕುಮಾರ್ ಸಾಹೇಬರು ಇವತ್ತು ಆರನೇ ಬಾರಿಗೇನೋ ಮುಖ್ಯಮಂತ್ರಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದಾರೆ, ಬಿಹಾರ್ನ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯವರು ಯಾವ ಆಧಾರದ ಮೇಲೆ ಓಟನ್ನು ಕೇಳಿದ್ರೆ ತಾವು ಚೆಕ್ ಮಾಡಿ ನೋಡಿ. ನೀವು ನಿಜಕ್ಕೂ ಡೆವಲಪ್ಮೆಂಟ್ ಮಾಡಿದ್ರೆ, ನೀವು ನಿಜಕ್ಕೂ ಇಡೀ ಬಿಹಾರ್ನ ಕಳೆದ ಇಪ್ಪತ್ತು ವರ್ಷದ ಬಿಜೆಪಿ ಆಡಳಿತದಲ್ಲಿರ್ತಕ್ಕಂಥ ಬಿಹಾರ್ ಬಿಹಾರ್ ರಾಜ್ಯ ನೀವು ಯಾವ ಆಧಾರದ ಮೇಲೆ ಓಟನ್ನು ಕೇಳಿದ್ದರೆ? ಮೊದಲನೇ ಪ್ರಶ್ನೆ. ದಯಮಾಡಿ ಬಿಜೆಪಿಯ ಮುಖಂಡರಿಗೆ ನೀವು ಹೋಗಿ ಕೇಳಿ. ಪ್ರಧಾನಮಂತ್ರಿಯವರು, ಅಮಿತ್ ಶಾ ಅವರು, ಇರ್ತಕ್ಕಂಥ ಎಲ್ಲ ಬಿಜೆಪಿ ಮುಖಂಡರು ಬಿಹಾರ್ನಲ್ಲಿ ಹೋಗಿ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ, ನಾವು I I T ಮಾಡಿದ್ದೀವಿ, I I ಮಾಡಿದ್ದೀವಿ, ಸ್ಕಿಲ್ಲಿಂಗ್ ಯೂನಿವರ್ಸಿಟಿಗಳನ್ನ ಮಾಡಿದ್ದೀವಿ, ಮಕ್ಕಳಿಗೆ ಕೆಲಸವನ್ನು ಕೊಡಿಸಿದ್ದೇವೆ, ಅಭಿವೃದ್ಧಿ ಮಾಡಿದ್ದೇವೆ ಅಂತೇಳಿ ಓಟನ್ನು ಕೇಳಿಲ್ಲ. ಅವ್ರು ಕೇಳಿರ್ತಕ್ಕಂಥದ್ದು ಗುಸ್ಪೇಟಿಯ, ರೋಹಿಂಗಾ, ಬಾಂಗ್ಲಾದೇಶಿ, ಇದು ಮೂಲ ಉದ್ದೇಶ ಮಾಡಿ ಇದ್ರ ಮೇಲೆ ಓಟ್ ಕೇಳ್ತಾ ಇದ್ದಾರೆ. ಅದೇ ಪತ್ರಿಕಾ ಮಾಧ್ಯಮದವ್ರಿಗೆ ನಾವು ಕೇಳಲಿಕ್ಕೆ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀವಿ ಬಿಜೆಪಿ ಅವರಿಗೆ. ಬಿಹಾರ್ಗೆ ವೆಸ್ಟ್ ಬೆಂಗಾಲ್ಗೆ ಸಾವಿರಾರು ಕಿಲೋಮೀಟರ್ ವ್ಯತ್ಯಾಸ ಇದೆ. ಒಬ್ಬ ಬಾಂಗ್ಲಾದೇಶಿಯವನು ಬಿಹಾರಕ್ಕೆ ಬರ್ಬೇಕಂದ್ರೆ ಹೆಂಗ್ ಬರ್ತಂತ ತಾವು ಕೇಳಿ ನೋಡಿ. ಅಲ್ಲಿ ವೆಸ್ಟ್ ಬೆಂಗಾಲ್ ಇದೆ, ಈ ಕಡೆ ಅಲ್ಲಿಂದ ಇಲ್ಲಿವರೆಗೆ ಬರ್ಬೇಕಂದ್ರೆ ಮೂರ್ನಾಲ್ಕು ರಾಜ್ಯಗಳ ಪ್ರವಾಸ ಮಾಡಿ ಬರ್ಬೇಕು ಬಿಹಾರಕ್ಕೆ ಬರ್ಬೇಕಾಗಿದ್ರೆ. ಬಿಹಾರ್ ರಾಜ್ಯದಲ್ಲಿ ಇವತ್ತು ಬಿಜೆಪಿ ಆಡಳಿತ ಇದೆ, ಕೇಂದ್ರದಲ್ಲಿ ಕೂಡ ಬಿಜೆಪಿ ಆಡಳಿತ ಇದೆ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ನಾವೇನ್ ಹೇಳ್ತೀವಿ, ಇದನ್ನು ಬಿಜೆಪಿಯ ಕೇಂದ್ರ ಸರ್ಕಾರದ ಆಡಳಿತದಲ್ಲಿದೆ. ಆದ್ರೂ ಕೂಡ ಇಪ್ಪತ್ತೈದು ವರ್ಷ ಅಧಿಕಾರ ಮಾಡಿ ಇವತ್ತು ಜನರಿಗೆ ಬಾಂಗ್ಲಾದೇಶಿ ಗುಸ್ಪಟಿಯಾದವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ ಅರವತ್ತೈದು ಲಕ್ಷ ಜನನ ನಾವು ತೆಗೆದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದೇ ರಾಹುಲ್ ಗಾಂಧಿ ಅವರು ಸವಾಲು ಮಾಡ್ತಕ್ಕಂಥದ್ದು. ಅರವತ್ತೈದು ಲಕ್ಷ ಜನರು ನೀವು ಓಟ್ ತೆಗೆದಿದ್ದಾರೆ. ಆವರೇಜ್ ಅರವತ್ತೈದು ಲಕ್ಷ ಜನ ಇಂಟು ಇನ್ನೂರ ನಲವತ್ತು ಸೀಟ್ ನೀವು ಮಾಡಿ ನೋಡಿದ್ರೆ ಒಂದೊಂದು ಅಸೆಂಬ್ಲಿಯಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರ ಮತಗಳು ತೆಗೆದಿದ್ದಾರೆ. ಮೂವತ್ತು ಸಾವಿರ ಮತಗಳು ಆವರೇಜ್ ತೆಗೆದ್ರ ಜೊತೆಗೆ ಇಪ್ಪತ್ತು ಲಕ್ಷ ಓಟ್ ಸಾರಿ ಇಪ್ಪತ್ತು ಲಕ್ಷ ಓಟ್ಗಳನ್ನು ನೀವು ಆಡಿ ಮಾಡಿದಿರಿ. ಸುಮಾರು ಎಂಬತ್ತೈದು ಲಕ್ಷ ಓಟ್ಗಳನ್ನ ಗಫಲ ಮಾಡೋದ್ರ ಜೊತೆಗೆ ಇವತ್ತು ನರೇಂದ್ರ ಮೋದಿ ಸಾಹೇಬರು ಓಟ್ ಚೋರಿ ಅಷ್ಟೇ ಮಾಡಿಲ್ಲ, ಓಟ್ ಖರೀದಿ ಕೂಡ ಮಾಡಿದ್ದಾರೆ. ಒಂದೂವರೆ ಕೋಟಿ ಹೆಣ್ಮಕ್ಳಿಗೆ, ಬಿಹಾರ್ನಲ್ಲಿ ಇರ್ತಕ್ಕಂಥ ಒಂದೂವರೆ ಕೋಟಿ ಹೆಣ್ಮಕ್ಳಿಗೆ ಹತ್ತು ಸಾವಿರ ರೂಪಾಯಿ ಕೊಡೋದ್ರ ಮುಖಾಂತರ ಹದಿನೈದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಇವತ್ತು ನೀವು ಹದಿನೈದು ಸಾವಿರ ಕೋಟಿ ಯಾತಕ್ಕಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಬಿಜೆಪಿ ಅವರಿಗೆ ಈ ವೇದಿಕೆ ಮುಖಾಂತರ ಪ್ರಶ್ನೆ ಮಾಡ್ತಕ್ಕಂಥ ಸಮಯ ಬಂದಿದೆ. ಇವತ್ತು ಇದೇನು ಅವೇರ್ನೆಸ್ ನಾವು ಮಾಡ್ತಾ ಇದ್ದೀವಿ, ಇದು ಕೇವಲ ಇಷ್ಟಕ್ಕಷ್ಟೇ ಸೀಮಿತ ಆಗ್ಬಾರ್ದು. ಎಲ್ಲ ರಾಜ್ಯಗಳಲ್ಲಿ ಬಿಜೆಪಿ ಇದೇ ರೀತಿಯಾಗಿ ಮಾಡಿ ಅಧಿಕಾರವನ್ನು ಚುಕ್ಕಾಣಿಗಿಡತಕ್ಕಂಥದ್ದು. ಇವತ್ತು ರಾಹುಲ್ ಗಾಂಧಿ ಅವರು ಇಡೀ ಭಾರತ ದೇಶದಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ನಾವು ಕಾಟಾಚಾರಕ್ಕಾಗಲಿ ಯುವ ನಾಯಕರು, ಯುವ ಕಾಂಗ್ರೆಸ್ನ ಮುಖಂಡರುಗಳು ದಯಮಾಡಿ ಈ ಸ್ಟ್ಯಾಟಿಸ್ಟಿಕ್ಸ್ ನ ನೀವು ಹೋಗಿ ಹಳ್ಳಿಗಳಲ್ಲಿ ಕಟ್ಟೆ ಮೇಲೆ ನಿಂತ್ಕೊಂಡು ನಾವು ಎಲ್ಲಿವರೆಗೆ ಮಾತನಾಡೋದಿಲ್ಲ. ಇಡೀ ಮಾಧ್ಯಮ ಯಾವುದೇ ರಾಹುಲ್ ಗಾಂಧಿ ಅವರು ಮಾತನಾಡಿರ್ತಕ್ಕಂಥ ಯಾವುದೇ ಒಂದು ವರದಿ ಇದ್ರೆ ಬೆಳಗ್ಗಿನಿಂದ ಸಾಯಂಕಾಲವರೆಗೆ ಇಡೀ ದೇಶದ ಮಾಧ್ಯಮ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥದ್ದು ಸುಳ್ಳು ಅನ್ನತಕ್ಕಂಥದ್ದು ಬೆಳಗ್ಗೆ ಸಾಯಂಕಾಲ ಪ್ರತಿಬಿಂಬಿಸ್ತಾರೆ. ಅದಕ್ಕಾಗಿ ನಾವಿವತ್ತು ಇದು ವಿಶೇಷವಾದಂತ ರಾಹುಲ್ ಗಾಂಧಿ ಅವರು ತಗೊಂಡಿರ್ತಕ್ಕಂಥ ವೋಟ್ ಚೋರಿ ಅಂತಕ್ಕಂಥ ಇದೇನಿದೆ, ಇದು ನಾವು ಹಳ್ಳಿಗಳಿಗೆ ಹೋಗ್ಬೇಕು, ತಾಲೂಕು ಮಟ್ಟದಲ್ಲಿ ಹೋಗ್ಬೇಕು, ವಿಶೇಷವಾಗಿ ಕಾಲೇಜ್ಗಳಲ್ಲಿ ಹೋಗ್ಬೇಕು. ನಾವ್ ಎಲ್ಲಿ ಕಾಲೇಜ್ಗಳಿಗೆ ಹೋಗಿ ಎನ್ ಎಸ್ I ಇರ್ಬೋದು, ಯೂತ್ ಕಾಂಗ್ರೆಸ್ನವ್ರು ಇರ್ಬೋದು, ನಾವ್ ಎಲ್ಲಿವರೆಗೆ ಹೋಗಿ ಕಾಂಗ್ರೆಸ್ ವಿಶೇಷವಾಗಿ ಕಾಲೇಜ್ಗಳಲ್ಲಿ ಯುವ ಯುವ ಜನತೆಯಲ್ಲಿ ನಾವು ಇದು ಮನವರಿಕೆ ಮಾಡೋದಿಲ್ಲ, ನಮಗೆ ತೊಂದರೆ ಆಗುತ್ತೆ. ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ಇವತ್ತು ಬಿಜೆಪಿ ಅವ್ರು ಗೆದ್ದಿರ್ತಕ್ಕಂಥದ್ದು ಸುಮಾರು ಬಿಹಾರ್ನಲ್ಲಿ ಚುನಾವಣೆಗೆ ಮುಂಚೆ ಮೋದಿ ಸಾಹೇಬರು ಒಂದು ಲಕ್ಷದ ದುಡ್ಡು ಡೆವಲಪ್ಮೆಂಟ್, ಒಂದು ಲಕ್ಷ ಕೋಟಿ ಡೆವಲಪ್ಮೆಂಟ್ ಕೊಡ್ತಾರೆ. ಇವತ್ತು ಹೆಣ್ಮಕ್ಳಿಗೆ ವಿಶೇಷವಾಗಿ ಹತ್ತು ಸಾವಿರ ರೂಪಾಯಿ ಒಬ್ಬ ಹೆಣ್ಮಕ್ಳಿಗೆ ಕೊಟ್ಟು ಓಟನ್ನು ತಗೊಂಡು ನೀವು ಗೆದ್ದಿರ್ತಕ್ಕಂಥವ್ರು. ಇವತ್ತು ನಿಮಗೆ ಯಾವ ನೈತಿಕತೆ ಇದೆ? ಎಲೆಕ್ಷನ್ ಕಮಿಷನ್ ಮಾಡಿರ್ತಕ್ಕಂಥ ಗಫಲ ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಉದಯಜಿ, even though when the election commissioner had announced its date, they have given money to the beneficiaries. This is a clear cut of violation of a code of conduct, model code of conduct ಅಂತ ನಾವೇನ್ ಹೇಳ್ತೀವಿ ಅದನ್ನ ನೇರವಾಗಿ ಇದು ಏನು ಈ ಚುನಾವಣೆ ನಡೆದಿದೆ, ಇದು ಯಾವುದೇ ರೀತಿಯಾಗಿ ಕಾನೂನಾತ್ಮಕವಾಗಿ ಚುನಾವಣೆ ಆಗಿಲ್ಲ. ಅದಕ್ಕೆ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥವ್ರು ಬಿಹಾರ್ ಚುನಾವಣೆ ಏನ್ ನಡೀತು ಅದನ್ನ ಖಂಡನೆ ಮಾಡಿದ್ದೇವೆ. ನೀವು ಹತ್ತು ಸಾವಿರ ರೂಪಾಯಿ ಓಟನ್ನ ನೀವು ಚುನಾವಣೆ ಪ್ರಕ್ರಿಯೆ ಅನೌನ್ಸ್ ಆದ ನಂತರ ಕೂಡ ನೀವು ದುಡ್ಡನ್ನು ಕೊಟ್ಟಿದ್ದೀರಿ, ದುಡ್ಡು ಕೊಟ್ಟು ಓಟನ್ನು ಖರೀದಿ ಮಾಡಿ ಗೆದ್ದಿದ್ದೀರಿ.